ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Royal fam, Jai Shriram, welcome back to video. ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಿರ್ತದೆ, ಇವತ್ತು ನಮ್ಮ ಇಂಟ್ರಾ ಸರ್ವಿಸ್ ಟೈಮ್ ಬಂದದೆ. ಹತ್ತತ್ರ ತೊಂಬತ್ತ ಐದು ತೊಂಬತ್ತಾರು ಓಡೋದೆ. ಎಷ್ಟು ಓಡೋದೆ? ಹಾಂ ನೋಡು, ತೊಂಬತ್ತಾರು ಓಡ್ಬಿಡೋದೆ. ತೊಂಬತ್ತೈದು ಮಾಡಿಸ್ಬೇಕಿತ್ತು, ಸಾವಿರ ಜಾಸ್ತಿ ಓಡ್ಬಿಡೋದೆ. ಸದ್ಯಕ್ಕೆ ನಿನ್ನೆ ಯಲಹಂಕ ಇದಕ್ಕೆ ಹೋಗ್ಬಿಟ್ಟು ಸ್ಪೇರ್ ಪಾರ್ಟ್ಸ್ ಅಂಗಡಿಗೆ, ಅಂದರೆ ನಮ್ಮ ಸೊಸೈಟಿಗೆ ಹೋಗ್ಬಿಟ್ಟು ಕ್ಯಾಸ್ಟ್ರೋಲ್ದು ಐದು ಲೀಟ್ರ್ can ಒಂದು, ಮತ್ತು ಬಾಷ್ದು ಒಂದು ಆಯಿಲ್ ಫಿಲ್ಟ್ರು, ಮತ್ತು ಇದು ಇದು ಇದೇನಂದರೆ ನಾರ್ಮಲ್ ನೋಡಿ, ಇದು ಕಟ್ಟಾಗ್ಬಿಡೋದು, ಇಲ್ಲಿ ಪಾಟೇ ಇಲ್ಲ, ಇಲ್ಲಿದೆ ಅದರ ಪೀಸು, ಎಲ್ಲ ಆ ಕಡೆ ಇಟ್ಟಿದ್ದೀನಿ, ಇದಿಲ್ಲೇ ಇಲ್ಲ, ಈ ಕಡೆ ಕಟ್ಟಾಗ್ಬಿಡೋದೆ. ಸೊ ಅದರದ್ದು ಪಾರ್ಟು ತೋರಿಸ್ತೀನಿ ನೋಡಿ. ಇದು ನಮ್ಮ ಬಡ ದೋಸ್ತ್ಗೂ ಲಾಸ್ಟ್ ಟೈಮ್ ಹೋಗಿತ್ತು ಆ ಥರದ್ದು ನೋಡಿ, ಈ ಥರ ಬರುತ್ತೆ. ಸೊ ಈ ಪೀಸೇ ಕಟ್ಟಾಗ್ಬಿಡೋದೆ ಸದ್ಯಕ್ಕಿದು. ಇದೊಂದು ಇಲ್ಲಿ ಇಡವ, ಅದರದ್ದು ಕಟ್ ಪೀಸ್ ತೋರಿಸಿಂಬರ್ರಿ ಯಾವ ಥರ ಕಟ್ಟಾಗದೆ ಅಂತ. ಹ್ಞೂ ನೋಡ್ರಿ, ಇಲ್ಲಿದೆ ಪೀಸ್, ಹಿಂಗೆ ಎರಡು ಎರಡು ಪೀಸ್ ಆಗದೆ. ಯಾಕೆ ಇದು ಝೂಮ್ ಆಯ್ತಲ್ಲ? ಏ ಝೂಮ್ ಆಗಿ ಬರೀ. ಹಾಂ, ಫೋಕಸ್ ಫೋಕಸ್ ಆಗು ನೋಡಿ, ಈ ಪೀಸ್ ಇಲ್ಲಿ ಬರ್ತದೆ. ಸೊ ಇದು ಇದು ಹಿಂಗೆ ಕಟ್ಟೆ ಆಗ್ಬಿಡೋದೆ. ಸೊ ಫೆವಿಕ್ವಿಕ್ ಗಿವಿಕ್ವಿಕ್ ಹಾಕಿ ಟ್ರೈ ಮಾಡಿದೆ, ಆಗಲಿಲ್ಲ. ಸೊ ವರ್ತಿಲ್ಲ. ಇದೆಷ್ಟು? ಎಂಟುನೂರು ಒಂಬೈನೂರು ಆಯಿತು. ಇಲ್ಲಿರ್ಬೇಕು ನೋಡಿ ಎಮ್ ಆರ್ ಪಿ. ಹಾಂ, ಎಂಟುನೂರ ಮೂವತ್ತು ರೂಪಾಯಿ ಆಯಿತು. Plus normal general service, oil oil service, brakes ಚೆನ್ನಾಗೇ ಇದೆ. ಬರೀ Oil Change ಮಾಡಿಸ್ಕೊಂಡು ಡ್ಯೂಟಿಗೆ ಹೋಗೋದೆ. ಮ್ಯಾಟ್ರ್ ಏನಪ್ಪ ಅಂದರೆ, ಇದು ಒಂದನೇ ತಾರೀಕು ಮೇಲೆ ಕಂಪ್ನಿ ಕ್ಲೋಸ್ ಆಯ್ತಲ್ವಾ, ಅದಕ್ಕೆ ಪೋಟ್ರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಆ ಗಾಡಿಗಳದ್ದು ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದಾಗ ಅಲ್ಲಿ ಹೋಗ್ಬೇಕು ಇಲ್ಲಿ ಬರಬೇಕು, ಕಂಪ್ನಿಗೆ ಅಟ್ಯಾಚ್ ಮಾಡಿಬಿಟ್ರೆ ಕಷ್ಟ ಆಗ್ತದೆ. ಒಂದು ಗಾಡಿ ಫ್ರೀ ಇರಬೇಕು ಅಂದ್ಬಿಟ್ಟು ಪೋಟ್ರ್ ಮಾಡ್ತಾಯಿದ್ದೀನಿ. ಸೊ ಸದ್ಯಕ್ಕೆ ಬನ್ನಿ, ಕೆಲಸ ಸ್ಟಾರ್ಟ್ ಮಾಡಲಿ, ಆಮೇಲೆ ಸಿಗೋಣ. ಮತ್ತು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರಿ, ನಮ್ಮ ಹೊಸ ಗಾಡಿ ಬುಕ್ಕಿಂಗ್ ಮಾಡ್ಕೊಂಬಂದ್ವಿ. ಸೊ ಅದಿನ್ನೂ ಅಪ್ಲೋಡ್ ಮಾಡಲಿಲ್ಲ, ಅದು ಯಾವ ಥರ ರೆಸ್ಪಾನ್ಸ್ ಇದೆ ಇನ್ನೂ ಗೊತ್ತಿಲ್ಲ. I hope ನಿಮ್ಗೆ ಇಷ್ಟ ಆಯಿತು ಅನ್ಸುತ್ತೆ, ಬಡ ದೋಸ್ತ ತಗೊಂತಾರದು. ಸೊ ಬನ್ನಿ, ಗಾಡಿ ಸ್ಟಾರ್ಟ್ ಮಾಡಲಿ, ಸರ್ವೀಸು ಸಿಗೋಣ. ಸದ್ಯಕ್ಕೆ ಆ ಯಾವ ಕಾರ್ ಸರ್ವಿಸ್ ಆಗ್ತಾಯಿತ್ತು ಅದ್ರದ್ದು ಕೆಲಸ ಮುಗೀತಂತೆ. ಈಗ ನಮ್ಮ ಗಾಡಿ ಹಾಕೋಣ. ಫಸ್ಟ್ ಟೈಮ್ ಗಾಡಿ ಆಚೆ ಸರ್ವಿಸ್ ಮಾಡ್ತಾ ಇರೋದು. ಒಂದು ಲಕ್ಷ ಅಂದರೆ ತೊಂಬತ್ತಾರು ಸಾವಿರ ಹೊಡೆದ್ಮೇಲೆ ಗಾಡಿ ತೊಗೊಂಡು ಡಾಕಲ್ಲಿ ಹಾಕಿದ್ದೀವಿ. ಸೊ ಬನ್ನಿ ಸರ್ವಿಸ್ ಸ್ಟಾರ್ಟ್ ಮಾಡಲಿ. ಟೈರು ನೆಕ್ಸ್ಟು ಫಸ್ಟ್ ನೆಕ್ಸ್ಟ್ ಕೆಲಸನೇ ಟೈರ್ ಸರ್ವಿಸ್ ಆದಮೇಲೆ ನೋಡಿ ಟೈರ್ ಪರಿಸ್ಥಿತಿ ಏನಾಗ್ಬಿಡೋದೆ, ಎಲ್ಲ ಚಿಪ್ಪುಗಳು ಚಿಪ್ಪುಗಳು ಎದ್ದೋಗ್ಬಿಟ್ಟವೆ ನೋಡ್ರಿ. ಅದಕ್ಕೆ ಪ್ಲಸ್ ಒಂದು ಲಕ್ಷ ಓಡೋದು ಅದೇ ಗ್ರೇಟು. ನಿಮ್ಮ ಟೈರ್ಗಳೆಲ್ಲ ಎಷ್ಟೆಷ್ಟು ಓಡೋವು ಕಮೆಂಟ್ ಮಾಡಿರಿ. ನಾನು ಒಂದು ಲಕ್ಷ ಓಡಿಸಿದ್ದು ಗ್ರೇಟಾ ಇಲ್ಲ ಬೇಗ ಹೊಲ್ಟಾಯ್ತಾ ಅಂತ. ಇನ್ನೊಂದು ನಾಲ್ಕು ಸಾವಿರ ಹೋದರೆ ಲಕ್ಷ ಆಗೋತದೆ. ಪ್ಲಸ್ ಈ ಟೈರು ಅಷ್ಟೇ, ಹಿಂದೆ ಟೈರ್ ಎರಡು ಸೌದದೆ. ಹಿಂದೆ ಟೈರ್ ನೋಡ್ರಿ, ಹಿಂದೆ ಟೈರೇ ಸೌದಿರೋದು, ಮುಂದೆ ಟೈರ್ಗಳು ಚೆನ್ನಾಗವೆ, ಮುಂದೆ ಟೈರ್ ಏನು ತೊಂದರೆ ಇಲ್ಲ ನೋಡ್ರಿ.
ನಾರ್ಮಲ್ ಸರ್ವಿಸ್ಗಿಂತ ಒಂದು ಸಾವಿರ ಜಾಸ್ತಿ ಓಡ್ಬಿಟ್ಟಿದ್ದೀನಿ. ಆಯಿಲ್ ಏನು ಕಮ್ಮಿ ಆಗಿರುತ್ತಾ? ಏನಿಲ್ಲ ಅಲ್ಲ. ತೊಂಬತ್ತೈದು
ಕಲ್ಲ ಐತೆ, ಎಕ್ಕಿದೀನಿ ಬಿಡ.
ತೊಂಬತ್ತೈದು ಹೋಗಿಡ್ಬೇಕಿತ್ತು, ತೊಂಬತ್ತಾರಿಗೆ ಮಾಡಿಸ್ತಾ ಇದ್ದೀನಿ ಅದಕ್ಕೆ. ಸದ್ಯಕ್ಕಣ್ಣ ಆಯಿಲ್ ಚೇಂಜ್ಗೆ ಡ್ರೈನ್ ಡ್ರೈನ್ ಬೋಲ್ಟ್ ಬಿಚ್ತಾ ಅವ್ರೆ. ಎಷ್ಟು ಆಯಿಲ್ ಬರ್ತದೆ ನೋಡಂಬರ್ರಿ.
ಮಲ್ಲ ಸಿಕ್ಸ್ಟೀನ್ ಬಿಟ್ಟು ರ್ಯಾಸಿಟ್ ಪೈಪ್ ಕೊಡು.
ಎಲ್ಲ ಟೈರ್ಗಳು ಹೋಗ್ಬಿಟ್ಟವೆ. ಇದು ಸ್ಟೆಪ್ನಿ ಟೈರ್ ತೆಗೆದು ಮುಂದೆ ಈ ಈ ಕಡೆ ಹಾಕಿದ್ದೀನಿ, ಆ ಕಡೆ ಸ್ವಲ್ಪ ಚೆನ್ನಾಗಿದೆ. ಇನ್ನೊಂದು ಬಿಚ್ಚಿರೋ ಟೈರ್ ಹಿಂದ್ಗಡೆ ಇದೆ. ಸೊ ನೋಡೋಣ. ಸೊ ಈ ಅಣ್ಣ ಇದನ್ನು ಹಾಕೋದಕ್ಕೆ ಟ್ರೈ ಮಾಡ್ತಾರೇನೋ. ಫಸ್ಟು ಆಯಿಲ್ ನೋಡೋಣ ಬರ್ರಿ, ಏನಾಗುತ್ತೆ ನೋಡೋಣ. ಬಿಚ್ತಾ ಇದ್ದಾರೆ ನೋಡ್ರಿ. ಒಂದು ನನಗೆ ಅನ್ಸ್ದಂಗೆ ಆಯಿಲ್ ಸ್ವಲ್ಪ ಕಮ್ಮಿ ಬರ್ಬೋದು, ನೋ ಇಶ್ಯೂ, ನೋ ಐಡಿಯಾ. ಹ್ಞೂ ಆಯಿತು. ಹ್ಞೂ ಹ್ಞೂ ಸ್ವಲ್ಪ ಕಮ್ಮಿ ಬರ್ಬೋದು. ಬಂತು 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 ಬಂತು. ಹಾಂ, ಪರವಾಗಿಲ್ಲಪ್ಪ, ಜಾಸ್ತಿನೇ ಇದೆ, ಪರವಾಗಿಲ್ಲ. ಒಂದ್ಸತಿ ಸದ್ಯಕ್ಕೆ ಆಯಿಲ್ ಫಿಲ್ಟ್ರು ಅದು ಯಾವ್ದಿದೆ ನೋಡಿ ಬರೋ. ಬೋಷ್ ಅದು, ಅದ ಹೆಸರು ಅದು ಬೋಷ್ ಇತ್ತಾ ಫಸ್ಟ್, ಇಲ್ಲ ಟಾಟಾ ಇತ್ತಾ ನೋಡು ಹೆಸರು. ಬರೀ ಟಾಟಾ. ಹ್ಞೂ, ಟಾಟಾ, ಇದು ಬೋಷ್. ಏನು ಡಿಫ್ರೆನ್ಸ್ ಇರಲ್ಲ, ಏನು ಪ್ರಾಬ್ಲಮ್ ಅಲ್ಲ. ಹ್ಞೂ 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 ಸೊ ಇಲ್ಲಿ ಆಯಿಲ್ ಫಿಲ್ಟ್ರ್ ಚೇಂಜ್ ಆಗ್ತಾದೆ. ಅಲ್ಲಿ ನಮ್ಮ ಸ್ಟೇರಿಂಗ್ ಕೆಲಸ ಆಲ್ರೆಡಿ ಸ್ಟಾರ್ಟ್ ಮಾಡೋಕೆ ಹಣ್ಣು. ಓಹೋ, ಯಾಕೆ ಬರ್ತಿಲ್ಲ ಅದು? ನಂದು ಲಾಸ್ಟ್ ಟೈಮ್ ಬಡ ದೋಸ್ದು ಇದೇ ಥರ ಕಟ್ಟಾಗಿತ್ತು. ಅವಾಗ ಏನು ಮಾಡ್ರು, ಅದನ್ನು ಮೆಟಲ್ ಥರ ಈ ಒಳಗಡೆ ಪ್ರೆಸ್ ಮಾಡಿ ಎತ್ಬಿಟ್ರು ಈಸಿಯಾಗಿ. ಓ, ಈಸಿಯಾಗಿ ಬಂದ್ಬಿಡ್ತು. ಹ್ಞೂ, ಓಕೆ ಓಕೆ, ಬಂದ್ಬಿಡ್ತು ಬಿಡಿ ಆಲ್ಮೋಸ್ಟ್. ಸದ್ಯಕ್ಕೆ ಸ್ವಲ್ಪ ಕಷ್ಟ ಆಯಿತು, ಬಟ್ ಆದರೂ ಬಿಚ್ಚವ್ರೆ. ಇಲ್ಲಿ ನೋಡ್ರಿ ಪೀಸು ಹೆಂಗೆ ಕಾಣಿಸ್ತದೆ. ಈ ಕಡೆ ಇನ್ನೊಂದು ಕಡ್ಡಿನೇ ಇಲ್ಲ, ಬಟ್ ಆದರೆ ಇದ್ರದ್ದು ನೋಡಿ ಹೆಂಗದೆ. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ, ಕಾಣಿಸಿದೆ ಡಿಫ್ರೆನ್ಸು? ಇದೇ ಇಲ್ಲ. ಈ ಪೀಸೇ ಮೇನ್ ಕಟ್ಟಾಗಿರೋದು. ಇದರಿಂದ ವೈಪರ್ ಗೀಪರ್ ಏನೂ ವರ್ಕ್ ಆಗಲ್ಲ. ಸೊ ಮಳೆಯಲ್ಲಿ ನಮಗೆ ಕಷ್ಟ ಆಗ್ತದೆ. ಹ್ಞೂ, ಆಗಿದೆ ಆಗಿದೆ ಬ್ರೋ. ಅವರು ನಾಲ್ಕೂವರೆ ಅಂದವ್ರೆ, ಹಾಕ್ಬಿಟ್ಟು ಸದ್ಯಕ್ಕೆ ಆಯಿಲ್ ಹಾಕ್ತವ್ರೆ. ಬನ್ನಿ ನೋಡಮ್ಮ. ನೋಡಿ ನಮ್ಮ ಗಾಡಿ ಆಯಿಲು
ಅಲ್ಲೇ ಐತಲ್ಲ, ಅದಕ್ಕೆ ನಾನು ತೆಗ್ದಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೀನಿ.
ಇದೇನು ಟಬ್ಬು ಹಿಡಿತದೆ, ನಾಲ್ಕು ಲೀಟ್ರ್ ಹಿಡಿತದಲ್ಲ ಟಬ್ಬು. ಹ್ಞೂ,
ಅಣ್ಣ, ಇದರಲ್ಲಿ ವೈರ್ ಒಂದು ಅಡಾಪ್ಟರ್ ಮಾಡಿದ್ದಾರೆ. ಆರನ್ಗ ಆರನ್ಗ ಅದೇ ಚೆಕ್ ಮಾಡ್ಕೊಂಡ್ಬಿಡ್ತೀನಿ ಯಾವ ವೈರ್ ಅಂತ.
ಅದೇ ಇದಕ್ಕೆ ಆರನ್ಗೆ ಅದೊಂದು ಹಾಕ್ಬಿಡಿ. ಹ್ಞೂ ಸರಿ ಅಣ್ಣ, ಆಯ್ತು. ಹ್ಞೂ ಎಲ್ಲ ಹಂಗೆ ಅನ್ಕೋತಾರೆ, ಯಾಕೆ ಒಬ್ಬನೇ ಮಾತಾಡ್ತಾನೆ. ಹಾಕಿ ಇಟ್ಕೊಂತೀನಿ ಹಾಕಿ.
ಜನನ ಏನಾಯ್ತು ಜನನ ಅದು ಪ್ರಾಬ್ಲಮ್ ಕವರ್
ಅದು ನಮ್ಮ ಆಯಿಲ್ ತೆಗೆದುವಲ್ಲ, ಜಾಸ್ತಿ ಬ್ಲ್ಯಾಕ್ ಆಗಿತ್ತಾ? ಇಲ್ಲ ಅಲ್ಲ, ಚೆನ್ನಾಗಿತ್ತಲ್ಲ, ಪರವಾಗಿಲ್ಲ.
ಇಲ್ಲೇ ಐತೆ.
ಬರೀ ಒಂದು ಸಾವಿರ ಎಕ್ಸ್ಟ್ರಾ ಓಡಿಸೋದೆ, ಬಟ್ ಒಂದು ಸರಿ ಭಯ.
ಎಷ್ಟು ಓಡಿಸ್ತೀರಣ್ಣ?
ಹಾಂ, ಹತ್ತತ್ತು ಸಾವಿರ
ಒಂಬತ್ತು ಸಾವಿರಕ್ಕೆ ಮಾಡಿಸ್ಬರ್ರಿ.
ಒಂಬತ್ತಿಗೆ ಮಾಡಿಸ್ಬಿಡ್ಲಾ? ಅದೇ ಶೋರೂಮಲ್ಲಿ ಹತ್ತತ್ತಿಗೆ ಮಾಡಿಸ್ತಿದ್ನಲ್ವಾ, ಅದಕ್ಕೆ ಇದೇ ಫ
ಇಲ್ಲ, ಆಯಿಲ್ ಆಯಿಲ್ ಗಟ್ಟಿ ಆಯ್ತು ಅಂದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಗಟ್ಟಿ ಆಗಕ್ಕೆ ಬಿಡ್ಬೇಡ್ರಿ ಅಷ್ಟೆ.
ಒಂಬತ್ತಿಗೆ ಮಾಡಿಸ್ಬಿಡೋದಾ? ಇದೇ ಇದೇ ಫಸ್ಟ್ ಟೈಮ್ ಆಚೆ ಮಾಡಿಸ್ತಾ ಇರೋದು. ತೊಂಬತ್ತೈದು ಸಾವಿರ ತೊಂಬತ್ತ ಹ್ಞೂ ಎಂಬತ್ತೈದರವರೆಗೂ ಶೋರೂಮಲ್ಲೇ ಮಾಡಿಸ್ದೆ. ಇದು ತೊಂಬತ್ತಾರದ್ದು ಹನ್ನೊಂದು ಸಾವಿರ ಹೊಡ್ಬಿಟ್ಟಿದ್ದೀನಿ. ಅದಕ್ಕೆ ನೆಕ್ಸ್ಟಿಂದ ಇಲ್ಲೇ ಎಲ್ಲ ಆಯಿಲ್ ತೊಗೊಂಬಂದು ಚೇಂಜ್ ಮಾಡಿಸ್ಕೊಂಡು ಹೋಗ್ತಾ ಇರ್ತೀನಿ ಬಿಡಿ ಅಷ್ಟೇ.
ಒಂಬತ್ತು ಸಾವಿರ ಮಾಡಿಸ್ಕೊಂಬರ್ರಿ, ಗಾಡಿ ಚೆನ್ನಾಗಿರುತ್ತೆ.
ಒಂಬತ್ತು ಮಾಡಿಸು. ಹಾಂ, ನಾಲ್ಕೂವರೆ ಆಗಿಲ್ಲ, ನಾಲ್ಕೂವರೆ ಜಾಸ್ತಿ ಕಮ್ಮಿ ಆಯಿತಾ?
ಹಾಂ ಹಾಂ
ಸೊ ನಾಲ್ಕೂವರೆ ಲೀಟ್ರ್ ಆಗಿಲ್ಲ, ಅದಕ್ಕೆ ಫುಲ್ ಐದು ತುಂಬಿಸಾಕ್ತದೆ ನೋಡಮ್ಮ ಏನಾಗ್ತದೆ. ಲಾಸ್ಟ್ ಸ್ವಲ್ಪ ಬಿಟ್ಟಿದ್ದು ನೋಡಮ್ಮ.
ಇಲ್ಲ, ಗೇಜ್ ಇವಾಗ ಹಾಕದ್ನಲ್ಲ
ಹ್ಞೂ ಕಮ್ಮಿ ಕಲ್ಲಿ ಖಾಲಿ ಇತ್ತಾ?
ಕಮ್ಮಿ
ಸೊ ಇದು ನಾರ್ಮಲ್ಲು ಫ್ಯೂಲ್ ಚೆಕಿಂಗ್ ಗೇಜು, ಇದು ಮಿನಿಮಮ್ ಮ್ಯಾಕ್ಸಿಮಮ್ ಎಲ್ಲ ಅದೇನು ಇದೆ ಅಲ್ಲ ಅಣ್ಣ, ಎರಡು ಲೈನ್ ಎಲ್ಲ ಮಿನಿಮಮ್ ಮ್ಯಾಕ್ಸಿಮಮ್ಮು. ಈ ಲೈನ್ ಮಿನಿಮಮ್ಮು, ಇದು ಮ್ಯಾಕ್ಸಿಮಮ್ಮು. ಸೊ ಇವಾಗ ಚೆಕ್ ಮಾಡ್ತಾರೆ, ಬನ್ನಿ ನೋಡೋಣ ಎಷ್ಟಿದೆ ಅಂತ.
ಎದಕ್ಕಣ? ಅಲ್ಲಿ ಎಲ್ಲಿಗೆ ಅಲ್ಲಿ ಅಲ್ಲಿ ಡೋರ್ ಕಟ್
ಸೊ ಈಗ ನೋಡೋಣ ಬನ್ನಿ ಗೇಜ್ಗೆ ಎಷ್ಟು ಬರ್ತದೆ ಏನು ಎತ್ತ ಅಂತ ಐಡಿಯಾ ಬರ್ತದೆ. ಹಾಂ, ಕರೆಕ್ಟಾಗಿ ಬಂದದ.
ಅವಾಗ ಇಲ್ಲಿತ್ತು.
ಆವಾಗಲೇ ಇಲ್ಕಿತ್ತಾ ಬಿಡಿ, ಫುಲ್ ಆಯಿತು ಸಾಕು, ಅಷ್ಟು ಬಂದರೆ ಸಾಕು. ಸೊ ನೋಡಿದ್ರಲ್ಲ, ಆಯಿಲ್ ಎಲ್ಲ ಕೆಲಸ ಮುಗೀತು. ಈಗ ಎಲೆಕ್ಟ್ರಿಕಲ್ ಸ್ವಲ್ಪ ಆರನ್ಗೇನೋ ಕಟ್ ಮಾಡಿದ್ರು, ಅದನ್ನು ಸ್ವಲ್ಪ ಸೆಟ್ ಮಾಡೋದೇ ಟೆನ್ಷನ್ ಆಗ್ಬಿಡೋದು ನೋಡ್ರಿ.
ಒಂದೇ.
ಸೊ ಸದ್ಯಕ್ಕೆ ಗಾಡಿ ಸರ್ವಿಸ್ ಆಯಿತು, ಗಾಡಿ ತೆಗಿತಾ ಇದ್ರೆ ಎಲ್ಲ ಆನ್ ಮಾಡಿಕೊಟ್ಟವ್ರೆ. ಈಗ ಚೆಕ್ ಮಾಡಂಬರ್ರಿ. ಸೊ ಹಿಂದೆ ಕಲ್ಲುಗಳಿಟ್ಟಿದ್ರಲ್ಲ, ಕಲ್ಲುಗಳು ತೆಗಿತವ್ರೆ. ಏನು ಡಿಫ್ರೆನ್ಸ್ ಅನ್ಸಲ್ಲ, ಗಾಡಿ ಸ್ವಲ್ಪ ಸ್ಮೂತ್ ಆಗುತ್ತೆ ಅಷ್ಟೇ, ಆಯಿಲ್ ಹಾಕ್ಸಿರ್ತೀವಲ್ಲ ಅದಕ್ಕೆ.
ಹಿಂಗೆ ಹೋಗೋಣ, ಸ್ಟಡಿ ಆಗೋದು. ಹಲೋ.
ಹಾಂ ಸಾಕು, ಬರ್ತೀನಿ ಅಣ್ಣ, thanks ಅಣ್ಣ. ಅಲ್ಲ ಅಲ್ಲ ಸರ್ವಿಸ್ ಆಯಿತು. ಈಗ ಬನ್ನಿ ಫಸ್ಟು ಗಾಡಿ ಮನೆ ಹತ್ರ ಹಾಕ್ಬಿಟ್ಟು, ಇಲ್ಲ ಹ್ಞೂ ಮನೆ ಹತ್ರ ಟಿಫನ್ ಮಾಡೋಣ ಫಸ್ಟು. ಹೊಟ್ಟೆ ಹಸ್ತದೆ, ಟಿಫನ್ ಮಾಡ್ಕೊಂಡು ಆಮೇಲೆ ಡಿಸ್ಕಸ್ ಮಾಡೋಣ. ಹೊಟ್ಟೆ ಹಸಿತದೆ, ಬಟ್ ಗಾಡಿ ಸರ್ವಿಸ್ ಆಯಿತು ಅನ್ನೋ ಖುಷಿ. ಒಂದು ಸಾವಿರ ಎಕ್ಸ್ಟ್ರಾ ಓಡಿಸ್ಬಿಟ್ಟಿದ್ನಲ್ಲ, ಅಯ್ಯೋ ಏನಾಗುತ್ತೋ ಏನಾಗುತ್ತೋ ಅಂದ್ಕೊಂಡಿದ್ದೆ. ಅಂದರೆ ಏನಾಗಲ್ಲ ನನಗೂ ಗೊತ್ತದೆ, ಬಟ್ ಮನ್ಸಲ್ಲಿ ಗೊತ್ತಲ್ವ ಬೇಗ ಮಾಡಿಸ್ಬೇಕು ಬೇಗ ಮಾಡಿಸ್ಬೇಕು ಅಂತ. ಸೊ ಈಗ ಟೋಟಲ್ ಎಷ್ಟು ಹೊಡೋದು? ತೊಂಬತ್ತಾರು ಸಾವಿರದ ಆರುನೂರು. ಸೊ ನೆಕ್ಸ್ಟು ತೊಂಬತ್ತು ಒಂದು ಲಕ್ಷದ ಐದು ಸಾವಿರಕ್ಕೆ ಒಳಗಡೆ ಮಾಡಿಸ್ಬಿಡ್ಬೇಕು. ಸೊ ಒಂಬತ್ತು ಸಾವಿರ ಒಳಗಡೆ ಬೆಸ್ಟು. ಸೊ ಬನ್ನಿ ಫಸ್ಟ್ ಟಿಫನ್ ಮಾಡ್ಕೊಂಡು ಆಮೇಲೆ ಎಷ್ಟೆಷ್ಟು ಖರ್ಚಾಯಿತು ಏನಾಯಿತು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದಕ್ಕೆ ಟಿಫನ್ ಎಲ್ಲ ಮಾಡಿಕೊಂಡು ನಮ್ಮ ನಾರ್ಮಲ್ ಪಾರ್ಕಿಂಗ್ ಜಾಗಕ್ಕೆ ಬಂದಿದ್ದೀವಿ. ಪ್ಲಸ್ಸು ಇದ್ರದ್ದು ಏನೇನಾಯಿತು ಖರ್ಚುಗಳು ಅಂತ ಹೇಳ್ತೀನಿ, ಕೇಳಿಸ್ಕೊಡ್ರಿ. ಆಯಿಲ್ ತೊಗೊಂಬಂದೆ, ಆಯಿಲು ಮತ್ತು ಆಯಿಲ್ ಫಿಲ್ಟ್ರು ಮತ್ತು ಅದು ಈ ಕಂಟ್ರೋಲರು, ನಾರ್ಮಲ್ ಈ ಕಂಟ್ರೋಲರ್ ಹೊಸದು ಹಾಕಿದ್ರಲ್ಲ ಈ ಕಂಟ್ರೋಲರ್ ಇದು ಬಂದ್ಬಿಟ್ಟು ಎಂಟುನೂರ ಮೂವತ್ತಾಯಿತು. ಆಯಿಲು ಎರಡು ಸಾವಿರ, ಅದೊಂದು ಅದೊಂದು ಒಂದು ಇನ್ನೂರೈವತ್ತು ರೂಪಾಯಿ ಏನೋ ಆಯಿತು ಆಯಿಲ್ ಫಿಲ್ಟ್ರು. ಪ್ಲಸ್ಸು ಇವಾಗ ನಾನು ಸರ್ವೀಸಿಂಗ್ ಮಾಡಿಸಿದ್ದಕ್ಕೆ ಕರೆಕ್ಟಾಗಿ ಐನೂರು ರೂಪಾಯಿ ಆಯಿತು. ಅದು ಎಷ್ಟಾಯಿತು ಅಂದರೆ, ಸೊ ಆಯಿಲು ಎರಡು ಎರಡು ಸಾವಿರದ ಎಂಬತ್ತು ರೂಪಾಯಿ ಪ್ಲಸ್ ಒಂದು ಇನ್ನೂರ ತೊಂಬತ್ತು ರೂಪಾಯಿ ಏನೋ ಇದ್ದಿತ್ತು ಆಯಿಲ್ ಫಿಲ್ಟ್ರು, ಪ್ಲಸ್ಸು ಅದೊಂದು ಎಂಟುನೂರ ಮೂವತ್ತು, ಪ್ಲಸ್ಸು ಇಲ್ಲೊಂದು ಐನೂರು ರೂಪಾಯಿ ಏನೋ ಲೇಬರ್ ಚಾರ್ಜಸ್ಸು. ಟೋಟಲ್ ಮೂರು ಸಾವಿರದ ಟೋಟಲು ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗಿದೆ. ಹೆಚ್ಚು ಕಮ್ಮಿ ಶೋರೂಮ್ ಅಷ್ಟೇ ಆಯಿತು ಅಂದ್ಕೊಳ್ಳಿ. ಬಟ್ಟು ಏನಂತೀರ, ಎರಡು ಸ ಎರಡು ಸಾವಿರದ ಎರಡು ಸಾವಿರದ ಒಂಬೈನೂರು ಮೂರು ಸಾವಿರ ಒಳಗಡೆ ಆಗಿರೋದು. ಅದೊಂದು ಇದಾಗಿದ್ದಕ್ಕೆ ಸ್ವಲ್ಪ ಜಾಸ್ತಿ ಆಯಿತು. ಇಲ್ಲಾಂದರೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ಅಂದ್ಕೊಳ್ಳಿ service charge. Oil oil filter ನಾವು ತೊಗೊಂಬಂದು ಚೇಂಜ್ ಮಾಡಿಸ್ಕೊಂಡ್ರೆ ಶೋರೂಮ್ಗೆ ಹೋದರೆ ನಾಲ್ಕು ಸಾವಿರ ರೂಪಾಯಿ oil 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 filter change ಮಾಡ್ಕೊಳಕ್ಕೆ. ಮತ್ತು ಪಾರ್ಟ್ಸ್ ಹೇಳಿದ್ರೆ ಪಾರ್ಟ್ಗೊಂದು ರೇಟು, ಅದಕ್ಕೆ ಫಿಟ್ಟಿಂಗ್ ಒಂದು rate, labour normal oil oil filter change ಮಾಡೋದಕ್ಕೆ ನಾನ್ನೂರು ಐನೂರು ಆಗ್ತದೆ ಜನರಲ್ ಚೆಕಪ್ ಅಂತ. ಮತ್ತು ಇದೊಂದು ಫಿಟ್ ಮಾಡೋಕೆ ಇನ್ನೂರು, ಏನು ಹೇಳ್ದೆ ಎಲ್ಲಕ್ಕೂ ಲೇಬರ್ ಆಗ್ತಾರೆ. ಸೊ ಹೆಂಗೋ ತೊಂಬತ್ತಾರು ಓಡಿತ್ತಲ್ಲ, ಸುಮ್ಮನೆ ಶೋರೂಮಲ್ಲಿ ಯಾಕಂತ ಆಚೆ ಮಾಡಿಸಿದೆ. ಇನ್ಮೇಲೆ ಹೋಗ್ತಾ ಹೋಗ್ತಾ ಆಚೆ ಮಾಡಿಸೋದೆ ಪ್ರಾಕ್ಟೀಸ್ ಮಾಡ್ಕೊಬೇಕು. ಪ್ಲಸ್ ಇಂಟ್ರೆಸ್ಟ್ ಸ್ವಲ್ಪ ಫ್ರೀ ಇದೆ. ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಇವಾಗ ಶೋರೂಮ್ ಅವ್ರು ಫೋನ್ ಹಾಕಿದ್ರು, ಲೋನ್ ಅಪ್ರೂವ್ ಆಗಿದೆ ಅಂತೆ, ಹತ್ತನೇ ತಾರೀಕು ಒಳಗಡೆ ಡೆಲಿವರಿ ಕೊಡ್ತೀನಿ ಅಂದವ್ರೆ. ಲಾಸ್ಟ್ ಟೈಮು ಆಗುತ್ತೆ ಅಂದ್ಕೊಂಡಿದ್ವಿ, ಬಟ್ ನಾವೇ ಸ್ವಲ್ಪ ಡಿಲೇ ಮಾಡಿದ್ವಿ, ಸ್ವಲ್ಪ ಆರಾಮಾಗಿ ಬರಲಿ ಗಾಡಿ ಅಂತ. ಹತ್ತನೇ ತಾರೀಕು ಅಂತ ಹೇಳೋರೆ, ನೋಡೋಣ. ಲಾಸ್ಟ್ ಬ್ಲಾಗಲ್ಲೂ ಡ್ರೈವರ್ ಬೇಕು ಅಂತ ಹೇಳಿದ್ದೆ, ಅದನ್ನು ಅಪ್ಲೋಡ್ ಮಾಡಿಲ್ಲ, ಮಾಡಿದ್ಮೇಲೆ ಗೊತ್ತಾಗುತ್ತೆ.
ನೋಡೋಣ, ಇನ್ ಕೇಸ್ ಗೊತ್ತಿಲ್ಲ, ಇನ್ ಕೇಸ್ ನಂಗೆ ಡ್ರೈವರ್ ಸಿಕ್ಕಿಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ. ನಂಗೆ ಗಾಡಿ ಡ್ರೈವರ್ ಬೇಕಾದ್ರೆ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಮತ್ತು ಈ ಪೋಟ್ರ್ ಇದು ಏನಂದರೆ ಸದ್ಯಕ್ಕೆ ಬ ಏಯ್ಟ್ ಫೀಟ್ನ ಯಾವುದೋ ಕಂಪ್ನಿಗೆ ಹಾಕಿಲ್ಲ, ಆವಾಗಲೇ ಹೇಳ್ತೀನಿ ಪೋಟ್ರ್ ಮಾಡ್ತಾಯಿದ್ದೀನಿ. ಈಗ ಆನ್ ಮಾಡ್ಕೊಂಡಿದ್ದೀನಿ ಪೋಟ್ರು. ಯಾವುದನ್ನ ಬೀಳ್ತದೆ ನೋಡೋಣ, ಪೋಟ್ರ್ ತೋರಿಸ್ತೀನಿ. ಫ್ರೀ ಟೈಮಲ್ಲಿ ಪೋಟ್ರ್ ಮಾಡ್ಕೊಂಡ್ರೆ ಬೆಸ್ಟ್. ಅಂದರೆ ಫುಲ್ ಟೈಮ್ ನಂಬ್ಕೊಂಬಾರ್ದು, ಫ್ರೀ ಟೈಮ್ ಮಾಡ್ಕೋಬೇಕು. ಈಗ ಪೋಟ್ರು ಆನ್ ಮಾಡಿದ್ದೀನಿ, ಯಾವುದು ಬಂದಿಲ್ಲ. ಸೊ ಬರಲಿ, ಬಂದಮೇಲೆ ವ್ಲಾಗು ವ್ಲಾಗ್ ಇದು ಪೋಟ್ರದ್ದೇನು ಬೇಡ, ಸಾಕು ಬಿಡಿ, ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀವಿ. ಸರ್ವಿಸ್ಗೆ ಎಂಡ್ ಮಾಡ್ಕೊಳ್ಳೋಣ, ಜಾಸ್ತಿ ಲೆಂತ್ ಆಗ್ಬಿಡುತ್ತೆ ಅನಿಸುತ್ತೆ. I hope ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ. ಪ್ಲಸ್ಸು ಇನ್ಸ್ಟಾಗೆ ಹೋಗಿ ಫಾಲೋ ಮಾಡ್ರಪ್ಪ, ಯಾಕೋ ಫಾಲೋ ಮಾಡ್ತಾರೆ. ಪ್ಲಸ್ ಸಬ್ಸ್ಕ್ರೈಬ್ ಮಾಡೋಂತೂ ಮರಿತಾ ಇದ್ದೀರಾ. ನನಗೆ ಸಬ್ಸ್ ವೀಡಿಯೋಸ್ ನೋಡ್ತಿರೋರಲ್ಲಿ ಬರೀ ಅರವತ್ತು ಪರ್ಸೆಂಟ್ ಜನ ಮಾತ್ರ ಸಬ್ಸ್ಕ್ರೈಬರ್ಸ್, ನಲ್ವತ್ತು ಪರ್ಸೆಂಟ್ ಜನ ಎಲ್ಲಿದ್ದೀರೋ ಗೊತ್ತಿಲ್ಲ, ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ. I hope ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂದ್ಕೊಂಡಿದ್ದೀರಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya.